ಒಳಗೇನೆ ಮಾಡ್ತಾ ಇದೀವಿ, ಬಾರೆ ಹೊರಗಡೆ.
ಹಾ ಬಂದೇರಿ. ಏನ್ರಿ ನಿಮ್ ಸೌಕಾರ ಏನಾದ್ರೂ ನಿಮ್ಗೆ ದುಡ್ಡು ಕೊಟ್ರಾ?
ಸೋ ನಿನ್ನ ಯಾವಾಗ ನಿನ್ ದುಡ್ಡಿದ್ದೇ ಚಿಂತೆ. ಈ ಹೆಂಗಸ್ರಿಗೆ ಯಾವಾಗಲೂ ದುಡ್ಡು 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 ಅನ್ನೋದೇ ಬಂದ್ಬಿಡ್ತು.
ಅದ್ ಸರಿ ರೀ, ಹೋಗ್ಲಿ. ನಿಮ್ ರಾಯರ ಮನೆಗ್ ಹೋಗಿದ್ರಲ್ಲ, ಅವ್ರೇನಾದ್ರೂ ಚೂರು ಪಾರು ಆಸ್ತಿನ ನಿಮ್ ಹೆಸ್ರಿಗೆ ಬರದ್ರಾ ಹೇಗೆ ಅಂತ?
ಸ್ವಲ್ಪ ಹೇಳೋ ತನಕ ಸ್ವಲ್ಪ ತಡ್ಕೊಳ್ಳಿ.
ಆಯ್ತು ಹೇಳಿ ಅದೇನು ಅಂತ.
ಈ ಟಿವಿಲಿ ಬರೋ ಧಾರಾವಾಹಿನ ನೋಡಿ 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 ಈ ಹಾಳಾದ ಹೆಂಗಸ್ರಿಗೆ ಒಡವೆ ದುಡ್ಡು ಇದೇ ಚಿಂತೆ. ಈ ಚಿಂತೆ ಏನಾರು ನನ್ ಮ್ಯಾಲ ಇದ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಹತ್ತು ಮಕ್ಕಳಾಗವು.
ಅಯ್ಯೋ ಸಾಕ್ ಸುಮ್ನೆ ರೀ, ಮಕ್ಳೇನು ಎಲ್ರಿಗೂ ಆಗುತ್ತಪ್ಪ, ಆದ್ರೆ ಆಸ್ತಿ ಎಲ್ರ ಹತ್ರನೂ ಇರುತ್ತಾ ಏನು? ಎಲ್ಲ ಹೆಂಗಸ್ರಿಗೂ ನಾವು ಬೇಗ ಶ್ರೀಮಂತರಾಗ್ಬೇಕು ಅಂತ ಆಸೆ ಇರುತ್ತೆ. ನನ್ಗೂ ಅದೇ ಆಸೆ, ಅದ್ರಲ್ಲಿ ಏನ್ ತಪ್ಪು?
ಇದೇ ರೀತಿ ದಿಢೀರಂತ ಶ್ರೀಮಂತರಾಗಬೇಕು ಅಂದ್ರೆ ಎಲ್ ಐ ಸಿ ಮಾಡಿಸ್ಬೇಕಾಯ್ತದೆ.
ಹ್ಮ್ ಎಲ್ ಐ ಸಿನ?
ಓ
ಅಲ್ಲ ರೀ, ಎಲ್ ಐ ಸಿಗೂ ದಿಢೀರಂತ ಶ್ರೀಮಂತರಾಗೋದಕ್ಕೂ ಏನ್ರಿ ಸಂಬಂಧ?
ಇದೇ ಕಣೆ, ನಾವ್ ಎಲ್ ಐ ಸಿ ಮಾಡಿಸ್ಕೊಂಡು ನಿಮ್ಮನ್ನ ನಾಮಿನಿ ಮಾಡ್ಬಿಟ್ಟು ಸೂಸೈಡ್ ಮಾಡ್ಕೊಬಿಟ್ರ ಬರೋ ದುಡ್ಡಲ್ಲೆಲ್ಲ ನೀವು ಆರಾಮಾಗಿರ್ಬೋದು.
ಹಾ ಮಾಡ್ಬಿಟ್ಟು ಅಯ್ಯೋ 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 ಬಿಟ್ಟು ಅನ್ರಿ. ಅಲ್ಲ, ನಿಮ್ಮನ್ ಕಳ್ಕೊಂಡು ನಿಮ್ ಸಾವನ್ನ ನೋಡ್ಕೊಂಡು ನಾನ್ ಶ್ರೀಮಂತೆ ಆಗ್ಬೇಕಾ? ಆಮೇಲಿಂದ ನಾನ್ ತಾನೇ ಏನ್ ಮಾಡ್ಲಿ ರೀ?
ಏನ್ ಮಾಡೋದು ಅಂದ್ರೆ ಪುಟ್ ಗೌರಿ ಮದ್ವೆ, ಲಕ್ಷ್ಮೀ ಬಾರಮ್ಮ, ಮನೆಯಂದು ಮೂರ್ ಬಾಗ್ಲು ಎಲ್ಲ ನೋಡ್ಕೊಂಡು ಆರಾಮ ಕುಂತ್ಕೊಬೋದು ಕಣೆ.
ರೀ ನೀವೇ ಹೋದ್ಮೇಲೆ ಆ ಲಕ್ಷ್ಮೀ ಬಾರಮ್ಮನ್ ಕಟ್ಕೊಂಡು ನಾನೇನ್ರಿ ಮಾಡ್ಲಿ?
ಆ ವಿಚಾರ ಹಂಗ್ ಬಿಡು.
ಹ್ಮ್
ಇವತ್ ನಮ್ ರಾಯರ ಮನೇಲಿ ಏನಾಯ್ತು ಗೊತ್ತೇ?
ಏನಾಯ್ತು?
ನಮ್ ಜ್ಯೋತಿ ಅಮ್ಮನವ್ರನ್ನ ವೈಭವ ಕೊಟ್ಟು ಮದುವೆ ಮಾಡ್ಕೊಳಕ್ ಒಪ್ಕೊಬಿಟ್ರು ಕಣೆ.
ಯಾರು ನಿಮ್ ರಾಯರು?
ಹ್ಞೂ,
ಅಯ್ಯೋ ಅಯ್ಯೋ ರೀ, ಎಂತ ಅನ್ಯಾಯ ಆಗೋಯ್ತು ರೀ. ಅಲ್ಲ, ನಿಮ್ ರಾಯರ್ಗೇನಾದ್ರೂ ತಲೆಗೆಲ್ಲ ಕೆಟ್ಟಿದ್ಯಾ ಅಂತ ಗಿಳಿ ತರ ಮಗಳನ್ನ ಸಾಕಿ ಹೋಗಿ ಹೋಗಿ ಆ ಗಿಡ್ಗನ್ ಕೈನಲ್ಲಿ ಕೊಡ್ತಾ ಇದಾರಲ್ಲ,
ಅದಾಗಲ್ಲ ಕಣೆ.
ಇನ್ಯಾಗೆ?
ನಮ್ ರಾಯರು ಅವ್ರ ತಂಗಿಗೆ ಮಾತ್ ಕೊಟ್ಟಿದ್ರಂತೆ, ನಮ್ಮ ಮಗಳನ್ನ ವೈಭವ ಕೊಟ್ಟಿ ಮದುವೆ ಮಾಡ್ತೀನಿ ಅಂತ.
ಏನಂತ? ಹೌದಾ?
ಓ,
ಏನೇ ಆಗ್ಲಿ ರೀ, ಈ ಆ ವೈಭವನ್ಗೂ ನಿಮ್ ರಾಯರ ಮಗಳಿಗೂ ಒಂಚೂರು ಜೋಡಿ ಚೆನ್ನಾಗೇ ಬರೋದಿಲ್ಲ. ಅದು ಅಲ್ದೆ ಆ ಯಪ್ಪ ತುಂಬಾ ಕೆಟ್ಟೋನು ಕಣ್ರಿ. ಆ ಸಾಗರ ತಂಗಿ ಸುಧನ ಕೆಣ್ಕಿ ಅದೇನೋ ಪಾಪ ಅವಮಾನ ಮಾಡಿ ಆ ಹುಡ್ಗಿ ಅವಮಾನ ತಾಳಾರ್ದೆ ಸತ್ತೇ ಹೋದ್ಲು. ಈ ವಿಷಯ ಎಲ್ಲ ನಿಮ್ ರಾಯರಿಗೆ ಗೊತ್ತಿಲ್ವಾ ಅಂತೀನಿ.
ಅಯ್ಯೋ, ನಮ್ ರಾಯರು ಗೊತ್ತೋ ಗೊತ್ತಿಲ್ವೋ ನನ್ಗಂತೂ ಗೊತ್ತಿಲ್ಲ.
ಹ್ಮ್
ದೊಡ್ಡವ್ರ ವಿಚಾರ ನಮ್ಗೆ ಯಾಕೆ ಬಿಡೆ.
ಆಹಾಹಾಹಾ, ಇಷ್ಟೊತ್ ತನಕ ಮಾತಾಡೋದೆಲ್ಲ ಮಾತಾಡ್ಬಿಟ್ಟು ಆಮೇಲಿಂದ ನೋಡಿದ್ರೆ ದೊಡ್ಡ ವಿಚಾರ ನಮ್ಗೆ ಯಾಕೆ ಬಿಡೆ ಅಂತೀರಾ? ನೀವ್ ಯಾವಾಗ್ಲೂ ಹೀಗೆ ರೀ, ಮಾತಾಡೋದೆಲ್ಲ ನೀವು, ಕೊನೆಗ್ ನೋಡಿದ್ರೆ ನಮ್ಗ ಆ ವಿಚಾರ ಯಾಕೆ, ನಮ್ಗ ಆ ವಿಚಾರ ಯಾಕೆ ಅಂತೀರಾ. ನಿಮ್ಮನ್ನ ಮದ್ವೆ ಮಾಡ್ಕೊಂಡು ಅಯ್ಯೋ ಇಂಥ ಜೀವನ ಮಾಡ್ತಾ ಇದ್ದೀನಲ್ಲ ನಾನು.
ಈ ಕೋಪನ ಹೆಂಗ್ ಕಮ್ಮಿ ಮಾಡ್ಬೇಕು ಅಂತ ನನಗ್ ಗೊತ್ತು. ಅಣ್ಣ, ಹಾಕಣ ಒಂದ್ ಸಾಂಗ.